ನಮಸ್ಕಾರ ಎಲ್ರಿಗೂ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಲ್ಕು ಬೆಂಡೆಕಾಯಿಯ ಚಮತ್ಕಾರ ನೋಡಿ ಹೆಂಗಿದೆ. ನಿಮಗೆ ಎಂಥ ಸಕ್ಕರೆ ಕಾಯಿಲೆ ಇದ್ದರೂ ಕೂಡ ಈ ನಾಲ್ಕು ಬೆಂಡೆಕಾಯಿಯನ್ನು ನೀವು ಕಟ್ ಮಾಡಿಕೊಂಡು ಒಂದೂವರೆ ಗ್ಲಾಸಲ್ಲಿ ಒಂದು ಬಟ್ಲಲ್ಲಿ ನೀರು ಹಾಕಿ ಇಡಬೇಕು. ರಾತ್ರಿ ಇಟ್ಟು ಬೆಳಗ್ಗೆ ಆ ಜ್ಯೂಸನ್ನು ಸೋಸ್ಕೊಂಡು ಕುಡಿಬೇಕು. ಯಾವ ಥರ ಕುಡಿಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಖಾಲಿ ಹೊಟ್ಟೆಯಲ್ಲಿ ತೊಗೋಬೇಕು ಅದನ್ನು. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡ್ತೀವಲ್ವ, ಖಾಲಿ ಹೊಟ್ಟೆಯಲ್ಲಿ ತೊಗೊಂಡ್ರೆ ಅದು ತುಂಬ ಎಫೆಕ್ಟಿವ್ ಇರುತ್ತೆ. ಅದು ತುಂಬ ವಿಟಮಿನ್ ಇರೋ ಈ ಬೆಂಡೆಕಾಯಿ ಜ್ಯೂಸನ್ನ ಆ ನೀರನ್ನು ಬಸ್ಕೊಂಡು ಡೈಲಿ ಕುಡಿಯೋದ್ರಿಂದ ಸಕ್ಕರೆ ಕಾಯಿ ಕಾಯಿಲೆ ಕಂಟ್ರೋಲ್ ಆಗುತ್ತೆ. ಒಂದು ತಿಂಗಳು ಫಸ್ಟ್ ನೀವು ಶುಗರ್ ಟೆಸ್ಟ್ ಮಾಡಿಸ್ಕೊಂಡು ನೋಡಿ, ಆಮೇಲೆ ಒಂದು ತಿಂಗಳಾದ ನಂತರ ಮತ್ತೆ ನೋಡಿ ಎಷ್ಟು ಕಂಟ್ರೋಲ್ ಆಗಿರುತ್ತೆ ಅಂತ ನಿಮ್ಗೆ ಗೊತ್ತೇ ಆಗುತ್ತೆ. ಈ ಬೆಂಡೆಕಾಯಿ ಜ್ಯೂಸನ್ನ ನೀರನ್ನು ಸೋಸ್ಕೊಂಡ ನಂತರ ಅದು ಉಳಿದ ಬೆಂಡೆಕಾಯಿಯನ್ನು ಅಗದು ತಿನ್ನಬೇಕು. ಅದೇನು ಸೈಡ್ ಏನು ತೊಂದರೆ ಆಗಲ್ಲ, ಅದು ತಿಂದರೆ ಭಾಳ ಒಳ್ಳೆಯದು ಅದು ಹೆಲ್ತಿಗೆ. ಮತ್ತು ಮೆಮೊರಿ ಪವರ್ ಸಲುವಾಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು ಬೆಂಡೆಕಾಯಿ. ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದು ಇದು ಬೆಂಡೆಕಾಯಿ ಪಲ್ಯ ಅದೆಲ್ಲ ಮಾಡಿಕೊಂಡು ಅಥವಾ ಫ್ರೈ ಮಾಡಿಕೊಂಡು ತಿನ್ನೋದ್ರಿಂದ ಎಲ್ರಿಗೂ ತುಂಬ ಉಪಯೋಗವಾದಂಥ ಬೆಂಡೆಕಾಯಿ ಇದು. ಸಕ್ಕರೆ ಕಾಯಿಲೆಗಂತೂ ಭಾಳಷ್ಟು ಉಪಯುಕ್ತ. ನಾನು ಕುಡಿತೇನೆ ನೋಡಿ. Thank you so much ಎಲ್ರಿಗೂ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ.